ನೀವು ಈ ಪ್ರಾಜೆಕ್ಟ್ ಮುಗಿಸಿ ನಿಮ್ಮ ಸರ್ಕಾರಿ ಆಸ್ಪತ್ರೆಗೆ ನಾವು ನಾನು ನೂರು ನೂರು ಜನನ ಕಳಿಸ್ತೀನಿ ಸ್ಟಿಂಗ್ ಆಪ್ರೇಷನಲ್ಲಿ. ಅದು ಯಾವ್ಯಾವ ಟ್ಯಾಬ್ಲೆಟ್ ಇದೆ ನೋಡೇ ಬಿಡ್ತೀನಿ ನಾನು. ಪುಕ್ಕಟ್ಟೆ ಕೊಡೋಕ್ಕೆ ಯೋಗ್ಯತೆ ಇದ್ದಿದ್ದಿದ್ರೆ ತಿಂಗಳ ತಿಂಗಳ ದುಡ್ಡು ರಿಲೀಸ್ ಮಾಡಬೇಕಾಗಿತ್ತು ಗ್ಯಾರಂಟಿ ದಿನ. ಈ ಜನೌಷಧಿ ಕೇಂದ್ರ ಅಲ್ಲಿ ಇದ್ದರೆ ನಿಮ್ಮ ತಾತನ ಮನೆ ಗಂಟೇನು ಹೋಗೋದು ನಿಮಗೆ? ಜನೌಷಧಿ ಕೇಂದ್ರ, ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರಗಳ ಅವಕಾಶ ಮಾಡಿಕೊಡಲ್ವಂತೆ ರಾಜ್ಯ ಸರ್ಕಾರ. ನಮ್ಮ ಆಸ್ಪತ್ರೆಯಲ್ಲೇ ಉಚಿತವಾಗಿ ಮಾತ್ರೆ ಔಷಧಿ ಕೊಡ್ತೀವಿ, ಜನ ಯಾಕೆ ದುಡ್ಡು ಖರೀದಿ ಮಾಡಬೇಕು ಕೊಟ್ಟು? ಹಾಗಾಗಿ ತೆಗ್ ಕೊಡಬಾರ್ದು ಅನ್ನೋ ತೀರ್ಮಾನಕ್ಕೆ ಬಂದಿದ್ದೀವಿ ಅಂತ. You are wrong.
ಹೇಗೆ ಸರ್?
ನಿಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಯೋಗ್ಯತೆಗಳಿಗೆ ಸರಿಯಾಗಿ ಟ್ರೀಟ್ಮೆಂಟೇ ಕೊಡೋಕ್ಕಾಗಲ್ಲ ಭಾಳ ಕಡೆ. ಹೆಂಗೆ ಕೊಡ್ತಿದ್ದೀರಿ ಅನ್ನೋದನ್ನ ನಾಳೆಯಿಂದ ಚೆಕ್ ಮಾಡಿಸ್ತೀನಿ ಬೇಕಿದ್ರೆ ನಿಮಗೆ. ಯಾವ್ಯಾವುದಕ್ಕೆ ಎಷ್ಟೆಷ್ಟು ಮಾತ್ರೆಯನ್ನು ಡಾಕ್ಟರ್ಗಳಿಗೆ ಆಚೆಗೆ ಬರ್ಕೊಡ್ತಿದ್ದಾರೆ ಅನ್ನೋದನ್ನೂ ದಾಖಲೆ ಸಮೇತ ನಿಮ್ಮ ಮುಖಕ್ಕೆ ಹಿಡಿತೀನಿ ತಂದು ಗ್ಯಾರಂಟಿ. ಪರಿಸ್ಥಿತಿ ಆಗಿದೆ,
ಆಮೇಲೆ ಎಲ್ಲ ಮೆಡಿಸನ್ನು ಅಲ್ಲಿ ಸಿಗುತ್ತೆ ಅಂತ ಹೇಗೆ ಗ್ಯಾರಂಟಿ?
ಸಿಕ್ಕಲ್ಲ. ಮತ್ತೆ ನಿಮಗೆ ಕೊಡಕ್ಕೆ ತಾಕತ್ತು ಇಲ್ಲ, ನೀವು ಕೊಡೋದು ಇಲ್ಲ. ಬೆಟ್ಸ್ ಕಟ್ಬಿಡ್ತೀನಿ ಬೇಕಾದ್ರೆ ನಾನು ಇದನ್ನು. ನೀವು ಈ ಪ್ರಾಜೆಕ್ಟ್ ಮುಗಿಸಿ ನಿಮ್ಮ ಸರ್ಕಾರಿ ಆಸ್ಪತ್ರೆಗೆ ನಾವು ನಾನು ನೂರು ನೂರು ಜನನ ಕಳಿಸ್ತೀನಿ ಸ್ಟಿಂಗ್ ಆಪ್ರೇಷನಲ್ಲಿ. ಅದು ಯಾವ್ಯಾವ ಟ್ಯಾಬ್ಲೆಟ್ ಇದೆ ನೋಡೇ ಬಿಡ್ತೀನಿ ನಾನು. ಅದೆಷ್ಟು ಪುಕ್ಕಟೆ ಕೊಡ್ತೀರಿ ಅಂತ. ಪುಕ್ಕಟ್ಟೆ ಕೊಡೋಕ್ಕೆ ಯೋಗ್ಯತೆ ಇದ್ದಿದ್ದಿದ್ರೆ ತಿಂಗಳ ತಿಂಗಳ ದುಡ್ಡು ರಿಲೀಸ್ ಮಾಡಬೇಕಾಗಿತ್ತು ಗ್ಯಾರಂಟಿ ದಿನ. ಕಾಸಿಲ್ಲ, ಕವಡೆ ಇಲ್ಲ, ಸುಮ್ಮನೆ ಮೈ ಮೇಲಿರೋದನ್ನೆಲ್ಲ ಎಳ್ಕತ್ತಾರೆ. ಒಂದು ವೇಳೆ ಈ ಜನೌಷಧಿ ಕೇಂದ್ರ ಅಲ್ಲಿ ಇದ್ದರೆ ನಿಮ್ಮ ತಾತನ ಮನೆ ಗಂಟೇನು ಹೋಗೋದು ನಿಮಗೆ? ಬೇಕಿದ್ದೊಂದು ದುಡ್ಡು ಕೊಟ್ಟು ತಗೊಳ್ಳಿ, ಸಾಕಿದ್ದೊಂದು ಬಿಡ್ಲಿ ಬಿಡಿ. ಏನಕ್ಕೆ ತೆಗಿಬೇಕದನ್ನ?
ಜನರ ಆಯ್ಕೆಗೆ ಬಿಡ್ಬೋದಲ್ಲ.
ಏನಕ್ಕೆ ತೆಗಿಬೇಕದು? ನಿಮ್ಮ ಗಂಟೇನು ಹೋಗ್ಬೇಕು? Probably looks like a lobby. ಯಾಕಂದ್ರೆ ಇಲ್ಲಿ ಬರ್ಕೊಡೋದು ಹೊರಗಡೆ ಹೋಗ್ಬೇಕಲ್ಲ, ಆಸ್ಪತ್ರೆ ಆಚೆ ಇರೋ ಅಂಗಡಿಗಳಿಗೆ. ಇದು lobby. The minister will be answerable to this. ನಾನು ಈಗಲೇ ಹೇಳಿದ್ದೀನಿ ಇವತ್ತೇನೇನೆ, you are answerable. Rahul Gandhi ಕೇಳಿದ್ರಲ್ಲ, ಪ್ರಧಾನಿನಾ ಸುಪ್ರೀಂ ಕೋರ್ಟಾ, ನಾವು ನಿಮ್ಮನ್ನು ಕೇಳೇ ಕೇಳ್ತೀವಿ. ನೀವು ಸ್ಟಾರ್ಟ್ ಮಾಡಿ ಇದನ್ನ ತೆಗೆದ ಮೇಲೆ ಪುಕ್ಕಟೆ ಔಷಧಿ ಕತೆನ ಆಗ ನೋಡ್ತಾ ಇರ್ರಿ. ಕಂಡು ಕಂಡು ಕಡೆ ಕ್ಯಾಮ್ರಾ ಟೆಸ್ಟ್ ಮಾಡಿಸದೆ ಇದ್ದರೆ ನೋಡ್ತಾ ಅದು ಕೊಡ್ಸರಪ್ಪ, ಅದು ಯಾವ್ಯಾವ ಔಷಧಿ ಕೊಡಿಸ್ತೀರಾ ನಾನು ನೋಡೇ ಬಿಡ್ತೀನಿ.
ಔಷಧಿ ಸಿಗ್ ಹಾಗೆ ಅವ್ರು ಕಾಂಟ್ಯಾಕ್ಟ್ ಮಾಡಿ ಅನ್ಬೇಕು.
ನೆಟ್ಟಿಗೊಂದು ಆಸ್ಪ್ರಿನ್ ಅನಾಸಿನ್ ಕೊಡೋಕ್ಕೆ ಯೋಗ್ಯತೆ ಇಲ್ಲ ಕರೆಕ್ಟಾಗಿ ಆಸ್ಪತ್ರೆಗಳಲ್ಲಿ, ಇನ್ನು ಇದು ಕೊಡ್ತಾರಂತೆ, ಸಪ್ಲೈ ಇಲ್ಲ, ಬಿಟ್ಬಿಡ್ಬೇಕು. ನೀವು ಕೊಟ್ಕೊಳ್ಳಿ ಪುಕ್ಕಟೆ, ಬೇಡ ಅಂದವನು ಅವನು.
ಎಲ್ಲ ಇಲ್ಲೇ.
ಪುಕ್ಕಟೆ ಬೇಕಾದ್ರೂ ಪುಕ್ಕಟೆ ತಗೊಂಡು ಹೋಗ್ತಾರೆ, ಸಿಕ್ಕದೇ ಇದ್ರೆ ಅಲ್ಲಿ ಜನೌಷಧಿಗೆ ಹೋಗಿ ಚೀಪಾಗಿ ಸಿಕ್ಕಿದ್ರು ತಗೋತಾರೆ. ಬೇಡವಾ ವ್ಯಾಪಾರನೇ ಆಗಲಿಲ್ಲ ಅವರೇ ಬಾಗಿಲು ಹಾಕೊಂಡು ಹೋಗ್ತಾರೆ.
ಹೌದು, ವ್ಯಾಪಾರ ಆಗಿಲ್ಲ ಅಂದರೆ ಯಾಕಿರ್ತಾರೆ ಅವರು?
ಹಾಂ.